ಎಸ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ರಾಜು, ಮೈಸೂರು ಜಿಲ್ಲಾ ವರದಿಗಾರ. ತಾವೇ ನೋಡ್ತಾ ಇದ್ದೀರಾ. ಆ, ಇವತ್ತು ನಾನು ಮೈಸೂರಿನ ರೈಲ್ವೆ ಸ್ಟೇಷನ್ ಇದ್ದೀನಿ. ಏನು ತೋರಿಸ್ತಾ ಇದೀನಿ ಅಂದರೆ, ನೋಡಿ, ಇಲ್ಲಿ ಕೇಂದ್ರ ಸರ್ಕಾರದ ಏನು ರೈಲ್ವೆ ಡಿಪಾರ್ಟ್ಮೆಂಟ್ ಇದೆ, ಒಂದು ಟಿ ವಿ ಕೂಡ ಇವರು ಕೆಲವೊಂದು ಕಡೆ ಬಿಟ್ಟಿಲ್ಲ. ಎಲ್ಲ ತಗೊಂಡೋಗಿದ್ದೆ, ಎಲ್ಲಿ ಮಾರ್ಕೊಂಡ್ಬಿಟ್ಟಿದ್ರೆ ಗೊತ್ತಿಲ್ಲ. ಮತ್ತು ಇರೋ ಟಿ ವಿ ಕೂಡ ವರ್ಕ್ ಆಗ್ತಿಲ್ಲ. ನೋಡಿ, ಇಲ್ಲೇ ನೋಡ್ತಾ ಇದ್ದೀರಾ, ಇದು ಈ ಇರೋ ಟಿ ವಿಗಳು ಕೂಡ ವರ್ಕ್ ಆಗ್ತಿಲ್ಲ. ಎಲ್ ಇ ಡಿ ಡಿಸ್ಪ್ಲೇ ಬರ್ತಲ್ಲ ಇದು, ನೋಡಿ ಇಲ್ಲಿ ಕೆಲವೊಂದು ಕಡೆ ನೋಡಿ ಅಲ್ಲಿ ಆಗ್ತಾ ಇದೆ ವರ್ಕು, ಇಲ್ಲಿ ಆಗೋದೇ ಇಲ್ಲ. ತಾವು ನೋಡ್ತೀರಾ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ವರ್ಕ್ ಆಗ್ತಾ ಇದೆ, ಆಯ್ತಾ? ಮತ್ತೆ ನೋಡಿ, ಇಲ್ಲಿ ವರ್ಕ್ ಆಗ್ತಾ ಇಲ್ಲ. ಕೆಲವೊಂದು ಪ್ಲಾಟ್ಫಾರ್ಮ್ಗಳಲ್ಲಿ ವರ್ಕ್ ಆಗ್ತಾ ಇಲ್ಲ. ಯಾಕೆಂದ್ರೆ ನೋಡಿ, ಕೇಂದ್ರ ಸರ್ಕಾರದ ಎಲ್ಲ ರೈಲ್ವೆ ವಿಚಾರದ, ಕೇಂದ್ರ ಸರ್ಕಾರದ ಎಲ್ಲ ವಿಚಾರಗಳನ್ನು ಕೂಡ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಇರುವಂಥ ವಿಚಾರಗಳನ್ನ ತೋರಿಸುವಂಥದ್ದು, ಜೊತೆಗೆ ಒಂದಷ್ಟು ಬೇರೆ ಬೇರೆ ವಿಚಾರಗಳನ್ನ ತೋರಿಸುವಂಥ ಕೆಲಸ ಆಗುತ್ತೆ. ಆದರೆ ಇಲ್ಲಿ ತಾವೇನು ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಎಲ್ ಇ ಡಿ ವರ್ಕ್ ಆಗ್ತಾ ಇಲ್ಲ. ತಾವು ನೋಡ್ತಾ ಇರೋದೇನು, ಇದು ಮೈಸೂರಿನ ರೈಲ್ವೆ ಡಿಪಾರ್ಟ್ಮೆಂಟು. ಹಾಗಾಗಿ ಯಾರು ಟೆಂಡರ್ ತಗೊಂಡಿರ್ತಾರೆ, ಇದನ್ನ ಯಾರು ಕೂಡ ಮೇಂಟೈನ್ ಮಾಡ್ತಾ ಇಲ್ಲ. ಸಂಬಂಧಪಟ್ಟಂತ ಯಾರು ಅಧಿಕಾರಿಗಳಿದ್ದಾರೆ, ರೈಲ್ವೆ ಅಧಿಕಾರಿಗಳು ಒಂದು ಅರ್ಥ ಮಾಡ್ಕೋಬೇಕು. ಇಲ್ಲೇನು ಎಲ್ ಇ ಡಿ ಡಿಸ್ಪ್ಲೇ ಇಲ್ಲ. ಕಾರಣ ಒಂದು ರಾಜಕೀಯ ಕೂಡ ಇರ್ಬೋದು. ಯಾಕೆಂದ್ರೆ ಇದು ಕೇಂದ್ರ ಸರ್ಕಾರದ ಪ್ರತಿಯೊಂದು ಕೂಡ ವಿಚಾರಗಳನ್ನ ತಿಳಿಸುವಂತದ್ದಾಗುತ್ತೆ. ಹಾಗಾಗಿ ಎಲ್ಲೂ ಕೂಡ ಡಿಸ್ಪ್ಲೇಗಳು ಆಗ್ತಾ ಇಲ್ಲ. ತಾವೇ ನೋಡ್ತಾರೆ. ಮತ್ತೆ ಇಲ್ಲಿ ಆ, ಒಂದಷ್ಟು ಟಿವಿಗಳೇ ಇಲ್ಲ. ಅಥವಾ ಅದೇನು ರಿಪೇರಿ ತಗೊಂಡೋಗಿದ್ದೀರಾ ಅಥವಾ ಏನೋ ಮಾರ್ಕೊಂಡ್ಬಿಟ್ಟಿದ್ದೀರಾ ಗೊತ್ತಿಲ್ಲ. ಯಾರು ಸಂಬಂಧಪಟ್ಟಂತ ಯಾರು ಈ ಒಂದು ಟೆಂಡರ್ ತಗೊಂಡಿರ್ತಾನೆ ಪುಣ್ಯಾತ್ಮ. ತಾವೇನು ನೋಡ್ತಾ ಇದ್ದೀರಾ ನೋಡಿ, ಎಲ್ಲೂ ಕೂಡ ಡಿಸ್ಪ್ಲೇ ಇಲ್ಲ. ಮತ್ತೆ ಇಲ್ಲಿ ಸ್ಪೀಕರ್ಗಳಿದೆಯಲ್ಲ, ಈ ಸ್ಪೀಕರ್ ಕೂಡ ಕರೆಕ್ಟಾಗಿ ವರ್ಕ್ ಮಾಡಲ್ಲ, ಎಲ್ಲ ಅಸ್ಪೃಶ್ಯವಾಗಿ ಕೇಳುತ್ತೆ. ಲೌಡ್ ಸ್ಪೀಕರ್ ಕೂಡ ಇಲ್ಲ. ಮತ್ತೆ ಯಾವುದೇ ರೀತಿ ನೋಡಿ, ಉದಾ ಉದಾಹರಣೆಗೆ ಇಲ್ಲಿ ಡಿ ಡಿ we are ಇದೆ ಇಲ್ಲಿ. ಏನು ನೋಡಿ, ಯಾವುದೇ ರೀತಿಯ ಅಂತ ಇದು ಎಲೆಕ್ಟ್ರಾನಿಕ್ ಡಿ we are ವರ್ಕೇ ಮಾಡಲ್ಲ ಇಲ್ಲಿ. ವೈಫೈ ಅದು ತಾವೇನು ನೋಡ್ತಾ ಇದ್ದೀರಾ, ವೈಫೈ ಇರುವಂತ ಒಂದು ಬಾಕ್ಸು. ಅಲ್ಲಿಗೆ ಡಿಜಿಟಲೀಕರಣ ಇವತ್ತೇನು ಇಡೀ ದೇಶ ಇವತ್ತು ಭಾರತ ದೇಶ ಇವತ್ತು ಅದರಲ್ಲೂ ಇಡೀ ಕೇಂದ್ರ ಸರ್ಕಾರ ಕೊಟ್ಟಂತ ಎಲ್ಲ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಅನುದಾನಗಳು ಸಂಬಂಧಪಟ್ಟಂತ ಮ- ಜನಪ್ರತಿನಿಧಿಗಳು ಮತ್ತೆ ಏನು ಇವ್ನು ಯಾವ ಟೆಂಡರ್ ತಾನು ಇರ್ತಾನೆ ಅವ್ನು ಯಾರು ಕೂಡ ಇಲ್ಲಿ ಮೇಂಟೈನ್ ಮಾಡಿಲ್ಲ. ಜೊತೆಗೆ ವೈಫೈ ಕೂಡ ಇದೆ. ಇದು ಸಾಮಾನ್ಯವಾಗಿ ವೈಫೈ ಎಲ್ಲ ಫ್ರೀ ಸಿಗುತ್ತೆ ಇಲ್ಲಿ. ಬಂದಂತ ಪ್ರಯಾಣಿಕರ ವೈಫೈ ಕೂಡ ಫ್ರೀ ಸಿಗುತ್ತೆ. ಬಟ್ ಇಲ್ಲಿ ಯಾವುದೇ ರೀತಿಯಂತ ಮೇಂಟೆನ್ಸ್ ಕೂಡ ಇಲ್ಲ. ಇದು ಹಣೆ ಬರ ಏನದು. ಮತ್ತೆ ಒಂದಷ್ಟು ರಾಜಕೀಯ ಕೂಡ ಇರ್ಬೋದು. ಯಾಕೆಂದ್ರೆ ಕೇಂದ್ರ ಸರ್ಕಾರದ ಪ್ರತಿಯೊಂದು ಏನೆಲ್ಲ ಇವತ್ತು ರೈಲ್ವೆ ಡಿಪಾರ್ಟ್ಮೆಂಟ್ ಬಗ್ಗೆ ತೋರಿಸುತ್ತೆ ಅನ್ನೋದು ಒಂದು ರಾಜಕೀಯ ಕೂಡ ಇರ್ಬೋದು. ರಾಜ್ಯ ಸರ್ಕಾರದ ಇಲ್ಲಿ ಮೇಂಟೈನ್ ಯಾವನ್ ಮಾಡ್ತಾನೆ ಅವನು ಕೂಡ ಇಲ್ಲಿ ನಾವು ನೋಡ್ಬೋದು. ಜೊತೆಗೆ ಏನ್ ನೋಡ್ತಾ ಇದ್ರೆ, ಈ ಎಲ್ ಇ ಡಿ ಇದೆಯಲ್ಲ, ಈ ಎಲ್ ಇ ಡಿ ಡಿಸ್ಪ್ಲೇ ಎಲ್ಲೂ ಕೂಡ L L E D display ಕೆಲವೊಂದು ಪ್ಲಾಟ್ಫಾರ್ಮ್ ಆಗೋದಿಲ್ಲ. ಅಂದ್ರೆ ಯಾ ಎಲ್ಲ ಪ್ರತಿಯೊಂದು ಸಾರ್ವಜನಿಕರಿಗೆ ಮತ್ತೆ ಪ್ರಯಾಣಿಕರಿಗೆ ಪ್ರತಿಯೊಂದು ಕೂಡ ಇಲ್ಲಿ ತೋರಿಸುತ್ತೆ, ಏನೇನು ಮಾನದಂಡಗಳು ಇರಬೇಕು ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಅನ್ನೋದು ಕೂಡ. ಬಟ್ ಇಲ್ಲಿ ಯಾವುದೇ ರೀತಿಯಾದಂಥ ಡಿಸ್ಪ್ಲೇ ಕೂಡ ಮಾಡ್ತಾ ಇಲ್ಲ. ನಾನು ನಿಮ್ಗೆ ಹಾಗೆ ತೋರಿಸ್ತಾ ಹೋಗ್ತೀನಿ ನೋಡಿ.
ಎಸ್, ಹಾಗೆ ತಾವೇ ನೋಡ್ತಾ ಇದ್ದೀರಾ, ಈ ಒಂದು ಮೈಸೂರಿನ ಏನು ರೈಲ್ವೆ ಡಿಪಾರ್ಟ್ಮೆಂಟ್ ಇದೆ, ಒಂದಷ್ಟು ಟೆಂಡರ್ ಕೂಡ ತಗೊಂಡಿರ್ತಾರೆ. ಇಲ್ಲಿ ನೋಡಿ, ಟೆಂಡರ್ ತಗೊಂಡಿರ್ತಾರೆ. ಇಲ್ಲಿ ಯಾವುದೇ ರೀತಿಯಾದಂಥ ಎಲ್ ಇ ಡಿನ ವ್ಯವಸ್ಥೆ ಕೂಡ ಮಾ ಇಲ್ಲ. ಅದೇನು ಮಾರ್ಕೊಂಡ್ಬಿಟ್ಟಿದ್ರೋ ಅಥವಾ ಅದನ್ನ ರಿಪೇರಿ ಕಳಿಸ್ತಾರೋ ಅಂತ ಕೂಡ ಗೊತ್ತಿಲ್ಲ. ಮತ್ತೆ ಇರೋ ಎಲ್ ಇ ಡಿಗಳು ಕೂಡ ಕೆಲವೊಂದು ವರ್ಕೇ ಆಗ್ತಿಲ್ಲ. ತಾವೇನ್ ನೋಡ್ತಾ ಇದ್ದೀರಾ, ಈ ಒಂದು ಇರೋಂಥ ಎಲ್ ಇ ಡಿಗಳು ಕೂಡ ವರ್ಕ್ ಆಗ್ತಾ ಇಲ್ಲ. ಆ, ಏನಕ್ಕೆ ಆಗಲ್ಲ ಅಂತ ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆ, ಒಂದಷ್ಟು ರಾಜಕೀಯ ವಿಚಾರಗಳು ಲೆಕ್ಕ ಹಾಕೊಂಡ್ರೆ ಕೇಂದ್ರ ಸರ್ಕಾರದ ಎಲ್ಲ ಅನುದಾನಗಳನ್ನ ಇಲ್ಲಿ ತೋರಿಸುವಂಥದ್ದು ರೈಲ್ವೆ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ಇನ್ನಿತರ. ಹಾಗಾಗಿ ಇಲ್ಲಿ ನಾವು ಆ, ನೋಡುವಂಥ ವಿಚಾರ ಆದ್ರೆ ಎಲ್ ಇ ಡಿ ಕೂಡ ವರ್ಕ್ ಆಗ್ತಾ ಇಲ್ಲ. ಬಟ್ ಇದು ಸಮಸ್ಯೆ, ಇದು ಒಂದು ರಾಜಕೀಯ ದುರ್ವರ್ತನೆ ಆಗಿರ್ಬೋದು ರಾಜ್ಯ ಸರ್ಕಾರದ, ಅಥವಾ ಯಾವ ಒಂದು ಟೆಂಡರ್ ತಗೊಂಡಿರ್ತಾನೆ ಇಲ್ಲಿ ಏನು ಸೆಂಟ್ರಲ್ ಗೌರ್ಮೆಂಟು ರೈಲ್ವೆ ಡಿಪಾರ್ಟ್ಮೆಂಟ್ ಕೊಟ್ಟಂತ ಎಲ್ಲ ಅನುದಾನಗಳು ಮತ್ತೆ ಪ್ರತಿಯೊಂದು ಕೂಡ ಇರುತ್ತೆ. ಆದ್ರೆ ಇಲ್ಲಿ ಅದನ್ನ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾಡಿಲ್ಲ ಅನ್ನೋದೇ ಬಹಳ ಬೇಜಾರಾದ ಸಂಗತಿ. ಇವತ್ತು ನಮ್ಮ ದೇಶದ ಜನ ತೆರಿಗೆ ಕಟ್ಟೋದು, ಆ ತೆರಿಗೆ ಹಣ ಇವತ್ತು ಈ ತರ ಪೋಲಾಗ್ತಾ ಇರೋದು ಬಹಳ ಆ, ಆ, ನಿಜಲೂ ಬೇಜಾರಾಗೋ ಸಂಗತಿ. ಹಾಗಾಗಿ ಇದೊಂದೇ ಅಲ್ಲ, ಏನು ಈ ಪ್ಲಾಟ್ಫಾರ್ಮ್ ನೋಡ್ತಾ ಇದ್ದೀರಾ, ಕೆಲವೊಂದು ಮೂಲಭೂತ ಸೌಕರ್ಯಗಳಿಲ್ದಿರುವಂತ ಒಂದು ರೈಲ್ವೆ ಪ್ಲಾಟ್ಫಾರ್ಮ್ಗಳಿದೆ ಮೈಸೂರಿನಲ್ಲಿ. ಅದ್ರಲ್ಲಿ ಬೇರೆ ಮೈಸೂರು ಮೈಸೂರಿನ ಗ್ರೇಟರ್ ಮೈಸೂರು ಕೂಡ ಮಾಡ್ತೀನಿ ಅಂತ ಇವತ್ತು ಆ, ರಾಜ್ಯ ಸರ್ಕಾರ ಹೊರಟಿದೆ. ಬಟ್ ಇವತ್ತು ಕೇಂದ್ರ ಸರ್ಕಾರ ಕೊಟ್ಟಂತ ಎಲ್ಲ ಅನುದಾನಗಳನ್ನ ಕೂಡ ಇವತ್ತು ರಾಜ್ಯ ಸರ್ಕಾರದ ಯಾವನ ಇಲ್ಲಿ ಟೆಂಡರ್ ಇರ್ತಾನೆ ಅವನು ಅದನ್ನ ಆ, ರಾಜಕೀಯ ಪ್ರೇರೇಪಣೆ ಹೇಳ್ಬೋದು. ಆ ಒಂದು ರಾಜಕೀಯ ಪ್ರೇರೇಪಿತವಾಗಿ ಇಲ್ಲಿ ಯಾವುದೇ ರೀತಿಯಂತ ಮೇಂಟೆನೆನ್ಸ್ ಕೂಡ ಇರಲ್ಲ. ಹಾಗಾಗಿ ಜೊತೆಗೇನು ಅಂತಂದ್ರೆ ಇಲ್ಲಿ ಕಳೆದ ಸಾರಿ ನಾನು ಹೇಳಿದೆ ನಿಮ್ಗೆ, ಒಂದು ಟ್ರೈನ್ ಬಗ್ಗೆ ಬಹಳ ಸುದ್ದಿ ಮಾಡ್ತಾನೆ ಇರ್ತೀನಿ. ಮತ್ತೆ ಎಲ್ ಇ ಡಿಗಳು ತಾವೇ ನೋಡ್ತಾ ಇದ್ದೀರಾ, ಆ ಎಲ್ ಇ ಡಿಗಳನ್ನ ಎಲ್ಲ ಏನು ಮಾಡಿದ್ರೆ ಅಂತ ಕೂಡ ಗೊತ್ತಾಗ್ತಿಲ್ಲ. ತಾವೇ ನೋಡ್ತಾ ಇದ್ದೀರಾ, ಇಲ್ಲಿ ಡಿಸ್ಪ್ಲೇಗಳಾಗುತ್ತೆ. ಉದಾಹರಣೆಗೆ ಒಂದು ಆ, ಪ್ರಯಾಣಿಕರಿಗೆ ಕಳ್ಳತನದ ವಿಚಾರವಾಗಿ ಇದು ಡಿಸ್ಪ್ಲೇ ಆಗುತ್ತೆ. ಇಲ್ಲ ಅಂತಂದ್ರೆ ಒಂದು ಮುಂಜಾಗ್ರತೆ ಕ್ರಮಗಳಾಗಿ ಟ್ರೈನ್ ಬರೋದು ಹೋಗೋದು, ಮತ್ತೆ ಕೆಲವೊಂದು ಆ, ಮನೋರಂಜನಾ ಕಾರ್ಯಕ್ರಮಗಳನ್ನ ಕೂಡ ತೋರಿಸ್ತಾ ಇದ್ರು. ಅದೆಲ್ಲ ಈಗ ಹೊರಟೋಗಿದೆ. ಟ್ರೈನ್ ಒಳಗಡೆನೆ ಇತ್ತು ಅದು, ಏನು ಮೈಸೂರು ಚಾಮುಂಡಿ ಎಕ್ಸ್ಪ್ರೆಸ್ ಏನಿತ್ತು ಆ ಟ್ರೈನ್ ಒಳಗಡೆನೆ ಇತ್ತು. ಬಟ್ ಇವತ್ತು ಟೆಂಡರ್ ತಗೊಂಡಂತ ಮಹಾಶಯರು ಯಾರು ಇವತ್ತು ಅದನ್ನ ಮೋಸ್ಟ್ಲಿ ಏನ್ ಮಾಡೋರಂತ ಕೂಡ ಗೊತ್ತಿಲ್ಲ. ಸಂಬಂಧಪಟ್ಟಂತ ಇದನ್ನ ನಿಮ್ಮ ಆ, ಕೇಂದ್ರ ಸರ್ಕಾರದ ಆ, ವ- ಎಲ್ಲ ರೈಲ್ವೆ ಡಿಪಾರ್ಟ್ಮೆಂಟ್ ಕೂಡ ಈ ವಿಡಿಯೋ ಕಳಿಸ್ಕೊಡ್ತೀನಿ. ಮತ್ತೆ ಆ, ಪ್ರಧಾನಮಂತ್ರಿ ಅಂಗಳು ಕೂಡ ಕಳಿಸ್ಕೊಡ್ತೀನಿ. ಜೊತೆಗೆ ಇವತ್ತು ಯಾರು ರೈಲ್ವೆ ಡಿಪಾರ್ಟ್ಮೆಂಟ್ ಸೋಮಣ್ಣ ಅವರು ನೀವು ಇದೀರಾ ರಾಜ್ಯದ ಆ, ಪ್ರಮುಖವಾಗಿ, ಅವ್ರಿಗೂ ಕೂಡ ನಿಮ್ಗೆ ಇದನ್ನ ಕಳಿಸ್ಕೊಡ್ತೀನಿ. ಇಡೀ ಫಸ್ಟು ಇದೊಂದೇ ಅಂತಲ್ಲ, ಇಡೀ ಆ, ಎಲ್ಲ ಜಿಲ್ಲೆಗಳ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಇದೇ ಸಮಸ್ಯೆ ಆಗಿರುವಂಥದ್ದು. ಹಾಗಾಗಿ ಕೆಲವೊಂದು ಆ, ಆ, ವೈಭವೀಕರಣ ಮಾಡ್ಕೊಂಡಿರುವಂಥದ್ದು, ಆದ್ರೆ ಏನು ಪ್ರಯೋಜನ ಇಲ್ದಿರುವಂಥದ್ದು ಕೂಡ ನೋಡ್ಬೋದು. ಜೊತೆಗೆ ಎಲ್ಲೂ ಕೂಡ ನೋಡಿ ಇಲ್ಲಿದೆ ಅಲ್ಲ, ಫ್ಯಾನ್ ಎಲ್ಲೂ ಕೂಡ ಆನ್ ಆಗಲ್ಲ. ಆ, ಮೂಲಭೂತ ಕೌ- ಕೊರತೆಗಳಿಂದ ಇವತ್ತು ಎಲ್ಲ ಇಡೀ ರಾಜ್ಯದ ರೈಲ್ವೆ ಡಿಪಾರ್ಟ್ಮೆಂಟ್ ಇರುವಂಥದ್ದು. ಮತ್ತೆ ರೈಲ್ಗೂ ಒಳಗಡೆ ಕೂಡ ಒಂದು ಕ್ಲೀನ್ನೆಸ್ ಇಲ್ದಿರುವಂಥದ್ದು ಮುಖ್ಯವಾಗಿ.
ಅದು ನಾವು ಕೊಟ್ಟಂತ ತೆರಿಗೆ ಹಣ ವೇಸ್ಟ್ ಆಗಿ ಇವತ್ತು ರೈಲ್ವೆ ಡಿಪಾರ್ಟ್ಮೆಂಟ್ ಇರೋರಿಗೆ ಸಂಬಳ ಕೊಡುವಂಥದ್ದಾಗಿರೋದು ಬಹಳ ಬೇಜಾರಾಗೋ ಸಂಗತಿ. ಜೊತೆಗೆ ಪ್ಲಾಟ್ಫಾರ್ಮ್ಗಳಲ್ಲಿ ಈಗ ಏಜೆನ್ಸಿಗೂ ಮೂಲಕ ಟಿಕೆಟ್ ಕೊಡ್ತೀರಾ, ಬಟ್ ಅವ್ರಿಗೆ ಯಾಕೆ ಮತ್ತೆ ಎಲ್ಲ ಏಜೆನ್ಸಿಗೆ ಕೊಟ್ಬಿಡಿ. ಆ ಹೆಡ್ ಕೌಂಟ್ರಲ್ಲಿ ಯಾಕೆ ಬೇಕು ಅವ್ರಿಗೆ ಲಕ್ಷಾಂತರ ರೂಪಾಯಿ ಸಂಬಳ ಕೊಟ್ಕೊಂಡು ನಮ್ಮ ಜನಗಳ ತೆರಿಗೆ, ಪ್ರಯಾಣಿಕರ ತೆರಿಗೆ ಕೊಡುವಂಥದ್ದು? ಅಲ್ಲಿ ಯಾರು ಇರೋದೇ ಇಲ್ಲ. ನೀವು ಹೆಡ್ ಟೇಬಲಲ್ಲಿ ಯಾರು ಕೂಡ ಇರೋದೇ ಇಲ್ಲ. ಎಲ್ಲ ಏನು ಏಜೆನ್ಸಿಗಳು ಕೊಟ್ಟಿರ್ತಾರ ಅವ್ರು ಮಾತ್ರ ಟಿಕೆಟ್ಗಳನ್ನ ಕೊಡುವಂಥದ್ದು. ಯಾಕೆಂದ್ರೆ ಬೇಗ ಕೂಡ ಸಿಗುತ್ತೆ ಅಂತ ಒಂದು ಪ್ರಯಾಣಿಕರು ಬರುವಂಥದ್ದು. ಜೊತೆಗೆ ಹೆಡ್ ಟೇಬಲ್ ಯಾರು ಇರ್ತೀರ ನೀವು, ಏನು ರೈಲ್ವೆ ಕೌಂಟ್ರಲ್ಲಿ ಯಾರು ಇರ್ತೀರಾ, ಅಲ್ಲಿ ಯಾರು ಕೂಡ ಇರಲ್ಲ. ಹೆಲ್ಪ್ ಡೆಸ್ಕ್ ಹಾಕೊಂಡಿರ್ತಾರೆ, ಯಾರು ಕೂಡ ಎಲ್ಲಿ ಹೋಗುತ್ತೆ ಟ್ರೈನು, ಎಷ್ಟು ಕಡೆ ಬರುತ್ತೆ. ಓಹೋ, ಮತ್ತೆ ಇಲ್ಲಿ ಸ್ಪೀಕರ್ಗಳು ಅಷ್ಟೇ ಅಷ್ಟಾಗಿ ಕೂಡ ವರ್ಕ್ ಮಾಡಲ್ಲ, ಕೇಳಿಸೋದಿಲ್ಲ, ಸ್ಪಷ್ಟವಾಗಿ ಕೇಳಿಸೋದಿಲ್ಲ. ಇದು ಮೂಲಭೂತ ಸೌಕರ್ಯಗಳು ಬಹಳ ಕೊರತೆ ಇದೆ ಇಡೀ ರಾಜ್ಯದಲ್ಲಿ. ಕೇಂದ್ರ ಸರ್ಕಾರ ಕೊಟ್ಟಂತ ಎಲ್ಲ ರೈಲ್ವೆ ಡಿಪಾರ್ಟ್ಮೆಂಟಿನ ಒಂದಷ್ಟು ಸೌಲಭ್ಯಗಳು ಅದು ಯಾರ ಜಾಬ್ಗೆ ಹೋಗ್ತಾ ಇದೆ ಗೊತ್ತಿಲ್ಲ, ಯಾವ ಯಾರ ಒಂದು ಟೆಂಡರ್ ಮಾಡ್ಕೊಂಡ್ರು ಇವತ್ತು ರಾಜ್ಯದ ಎಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಇವತ್ತು ಆ ರಾಜ್ಯದ ರಾಜ್ಯ ಸರ್ಕಾರ ಮಾಡುವಂತ ರಾಜಕೀಯ ವ್ಯವಸ್ಥೆಗಳಿಗೆ ಅದು ಕೇಂದ್ರ ಸರ್ಕಾರದ ರೈಲ್ವೆ ಡಿಪಾರ್ಟ್ಮೆಂಟು ತುತ್ತಾಗಿರೋದು ಬಹಳ ಶೋಚನೀಯ. ಹಾಗಾಗಿ ಮೈಸೂರಿನಲ್ಲಿರುವಂಥ ಒಂದಷ್ಟು ಏನಿಲ್ಲ ಇದೆ, ಕೇವಲ ಒಂದು ಐದು ಒಂದು ಪ್ಲಾಟ್ಫಾರ್ಮ್ ಇದೆ. ಆ ಐದು ಪ್ಲಾಟ್ಫಾರ್ಮ್ನ ಒಂದು ಉನ್ನತೀಕರಣ ಮಾಡೋಕ್ಕೆ ಯೋಗ್ಯತೆ ಇಲ್ಲದಂಥ ಅಧಿಕಾರಿಗಳು, ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳು, ಜೊತೆಗೆ ಇವತ್ತು ಎಲ್ಲ ರಾಜಕೀಯ ಪ್ರೇರಿತವಾಗಿ ಮಾಡುವಂಥ ಅಧಿಕಾರಿ ವರ್ಗ ಆಗಿರ್ಬೋದು, ಮತ್ತೆ ಯಾರು ಟೆಂಡರ್ಗಳು ತಗೊಂಡಿರ್ತಾರೆ ಅದನ್ನ ನಮ್ಮ ಸರ್ಕಾರಿ ದುಡ್ಡು ಜೊತೆಗೆ ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರಗಳ ಎಲ್ಲ ಪ್ರಯಾಣಿಕರ ಮತ್ತು ಸಾರ್ವಜನಿಕರ ಹಣ ಇವತ್ತು ಈ ರೀತಿಯಾಗಿ ಪೋಲಾಗ್ತಿರೋದು ಬಹಳ ಶೋಚನೀಯ. ಕೇವಲ ಇದು ಸುದ್ದಿ ಆಗ್ಬಿಡಲ್ಲ, ನಿಮ್ಮ ವೆಬ್ಸೈಟ್ಗಳು ಕೂಡ ನಾನು ಕಳಿಸ್ಕೊಡ್ತೀನಿ. ರೈಲ್ವೆ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮತ್ತೆ ರಾಷ್ಟ್ರಪತಿಗಳ ಒಂದು ವೆಬ್ಸೈಟ್ ಕೂಡ ನಾನು ಅಥವಾ ಮೇಲ್ ಐಡಿ ಕೂಡ ನಾನು ಇದನ್ನ ಕಳಿಸ್ಕೊಡ್ತೀನಿ. Thank you. ಒಳಗಡೆ ಇರುವಂತ ಒಂದು ಸ್ವಿಚ್ಚಿನೇ ಇಲ್ಲ ಇಲ್ಲಿ. ತಾವು ನೋಡ್ತಾ ಇದ್ದೀರಾ ನೋಡಿ, ಇದು ಟ್ರೈನ್ ಒಳಗಡೆ ಇರುವಂತದ್ದು. ಎಷ್ಟು ವರ್ಷಗಳಾಯ್ತು ಈ ಟ್ರೈನ್ ಒಳಗಡೆ ಕ್ಲೀನ್ ಮಾಡಿ. ಅದಕ್ಕೆ ಬೇರೆ ಟೆಂಡರು, ಅದಕ್ಕೆ ಬೇರೆ ಬಿಲ್ಲು, ಅದಕ್ಕೆ ಬೇರೆ ಲೆಕ್ಕಪತ್ರಗಳು ತೋರಿಸುವಂತ ಕೆಲವೊಂದು ಕೆಲಸ ಮಾಡ್ತೀರಾ. ಬರೀ ಇದೊಂದು ಒಂದು ಪರ್ಸೆಂಟ್ ಸ್ಯಾಂಪಲ್ ಅಷ್ಟೇ ನಿಮ್ಗೆ ತೋರಿಸ್ತಾ ಇರೋದು. ಟಾಯ್ಲೆಟ್ಗಳು ಒಳಗಡೆ ನಿಂತ್ಕೊಳಕ್ಕಾಗಲ್ಲ, ಹೋಗಕ್ಕೆ ಆಗಲ್ಲ, ಆ ಮಟ್ಟಕ್ಕಿರುವಂತ ಒಂದು ಎಲ್ಲ ಇಡೀ ರಾಜ್ಯದ ಎಲ್ಲ ರೈಲ್ವೆ ಡಿಪಾರ್ಟ್ಮೆಂಟ್ಗಳು ಇದೇ ಕತೆ ಇರೋದು. ಹಾಗಾಗಿ ತಾವೇನ್ ನೋಡ್ತಾ ಇದೀರಾ, ಇಷ್ಟು ಟ್ರೈನ್ ವ್ಯವಸ್ಥೆ ಕರ್ನಾಟಕದ ಮತ್ತು ಇಡೀ ರಾಜ್ಯದ ಜೊತೆಗೆ ಇಡೀ ದೇಶದ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಗೆ ಹೋಗುವಂತ ಟ್ರೈನ್ ನ ವ್ಯವಸ್ಥೆ ಇದಾಗಿದೆ. ತಾವು ನೋಡ್ತಾ ಇದೀರಾ ನೋಡಿ, ಎಲ್ಲೂ ಕೂಡ ಒಂದು ಫ್ಯಾನ್ ಕೂಡ ಆನ್ ಆಗಲ್ಲ. ಏನ್ ಮೇಂಟೈನ್ ಮಾಡ್ತಾವ್ರೆ ಗೊತ್ತಿಲ್ಲ. ಜೊತೆಗೆ ಎಲ್ಲ ಪ್ಲಾಟ್ಫಾರ್ಮ್ಗಳಲ್ಲಿ ವ್ಯಾಪಾರೀಕರಣ ಬಿಟ್ರೆ ಬೇರೆ ಏನೂ ಇಲ್ಲ.
ಇದು ಮೈಸೂರಿನ ರೈಲ್ವೆ ಡಿಪಾರ್ಟ್ಮೆಂಟು ನಿರ್ವಹಿಸ್ತಾರಂತ ಅಧಿಕಾರಿಗಳು, ಮುಟ್ಟಾಳ ಅಧಿಕಾರಿಗಳು ಮಾಡ್ತಿರೋಂಥ ಕೆಲಸ. ಎಲ್ಲಂದ್ರಲ್ಲಿ ಬಿಸ್ಲರಿಗಳು ಹಾಕೊಂಡು ರೈಲ್ವೆ ಜನಗಳು ಓಡಾಡೋಂಥ ಜಾಗದಲ್ಲಿ ನೋಡಿ, ಅಲ್ಲಿ ತಾವು ನೋಡ್ತಾ ಇದ್ದೀರ ನೋಡಿ, ಬೆಳಗ್ಗೆ ಇಟ್ಟರೆ ಕಸ ಮತ್ತೆ ಇನ್ನೂ ತೆಗ್ದಿಲ್ಲ ಅವರು. ಆ ಯಾವಂದ್ರೆ ಅವನು ಡಿ ಗ್ರೂಪ್ನವನು ಟೆಂಡರ್ ತಗೊಂಡ್ರವನು, ಮಾನ ಮರ್ಯಾದೆ ಬೇಡವನ್ರಿ ಇವರಿಗೆಲ್ಲ. ನೋಡಿ ಬೋರ್ಡ್ಗಳು ಎಲ್ಲಿದೆ, ಆ ಹೇಳೋರಿಲ್ಲ ಕೇಳೋರಿಲ್ಲ. ಯಾವ ಅಧಿಕಾರಿಗಳು ಕೂಡ ಪ್ಲಾಟ್ಫಾರ್ಮಲ್ಲಿ ಇರಲ್ಲ. ಯಾವ ಟ್ರೈನ್ ಬಂದ್ರೆ ಯಾವನ್ ಬರ್ತಾನೆ, ಯಾವನ್ ಹೋಗ್ತಾನೆ, ಏನೇನೋ ಅವ್ಯವಹಾರಗಳಾದ್ರೆ ಒಬ್ರು ಕೂಡ ಇರಲ್ಲ. ಎಲ್ಲ ಅಧಿಕಾರಿಗಳು ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತ ಭದ್ರತಾ ಇಲಾಖೆ ಇರ್ಬೋದು, ಸ್ವಚ್ಛತಾ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಈ ರೀತಿಯಾಗಿ ಪ್ರತಿಯೊಂದು ಕೂಡ ನಿಮಗೆ ಲಕ್ಷಾಂತರ ರೂಪಾಯಿ ತೆರಿಗೆ ದುಡ್ಡು ಕೊಡುವಂತ ನಮ್ಮ ಜನರ ದುಡ್ಡು ವೇಸ್ಟ್ ಆಗಿ.